Hi hello welcome back to my channel. ನಿನ್ನನ್ನೇ ಪ್ರೀತುಸುವೆ ಭಾಗ ಎರಡು ತುಂಬ ದಿನಗಳ ನಂತರ ಹಾಕ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ. ಇದು ಕೂಡ ಇನ್ಮೇಲೆ ಬರ್ತಾ ಹೋಗುತ್ತೆ. ನಾಳೆ ಛತ್ರಿ ತಂದುಕೊಡಿ, ನನ್ನ ತಾಯಿ ಪ್ರೀತಿಯಿಂದ ಕೊಡಿಸಿದ್ದು, ಅದಕ್ಕೆ ನನಗೆ ತುಂಬ ಲವ್ ಅಂತ ಹೇಳಿ ಅಮೂಲ್ಯ ಹೇಳ್ತಾಳೆ. ಸರಿ, ನೀವು ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದೀರಾ ಎಂದು ಕೇಳಿದ್ಲು ಅಮೂಲ್ಯ ವೀರುನ. ವೀರು ಉತ್ತರಕ್ಕಾಗಿ ತಡ್ಕಾಡಿದಾಗ ಅಮ್ಮು ಮಾತನಾಡಿ, ಓ ತಾವು ಡುಮ್ಕಿ ಪಾರ್ಟಿನಾ, ಫೇಲಾಗಿ ಈಗ ಮುಹೂರ್ತ ಬಂದಿದೆಯಾ ಎಂದು ಹೇಳಿದಾಗ ವೀರು ನಗುತ್ತಾ ಹಾ ಎಂದು ಮುಂದೆ ಸಾಗುವನು. ಅವಳಿದ್ದಲ್ಲಿಗೆ ಕ್ಲರ್ಕ್ ಬರುವುದನ್ನು ನೋಡಿ ವೀರು ಮತ್ತೊಮ್ಮೆ ಕ್ಲರ್ಕ್ಗೆ ಏನೂ ಹೇಳಬೇಡ ಎಂದು ಸನ್ನೆ ಮಾಡಿ ಹೋಗ್ತಾನೆ. ವಿರಾಟ್ ಅಮೂಲ್ಯ ಮುಖ ನೋಡುವಾಗ ಅವಳು ಕೂದಲಿಗೆ ಕ್ಲಿಪ್ನ ಹಾಕ್ತಾ ನಿಂತಿರ್ತಾಳೆ. ಕಾರ್ ಸ್ಟಾರ್ಟ್ ಮಾಡಿ ಡ್ರೈವ್ ಮಾಡ್ತಾ ಏನೋ ಒಂಥರ ಆಕರ್ಷಣೆ ಇವಳಲ್ಲಿ ಅಲ್ವಾ ಅಂತ ನೋಡ್ ನೋಡೋದಕ್ಕೂ ತುಂಬ ಚೆನ್ನಾಗಿದ್ದಾಳೆ ಎಂದಾಗ ತುಟಿಯಲ್ಲಿ ಸಣ್ಣ ನಗುವೊಂದು ಮೂಡುವುದು. ಮನೆಗೆ ಹೋಗಿ ಮತ್ತೆ ಅದೇ ಛತ್ರಿ ಹಿಡಿದು ಒಳಗಡೆ ಹೋದಾಗ ಪಾವನಿ ಎದುರಾಗಿ, ಯಾರ್ದು ಈ ಛತ್ರಿ, ಮತ್ತೆ ಮುಖದಲ್ಲಿ ಏನೋ ಈ ಥರ ನಗು? ಅಕ್ಕನಿಗೆ ವಿರಾಟ್ ಕಾಲೇಜಲ್ಲಿ ನಡೆದ ವಿಚಾರ ಎಲ್ಲವನ್ನ ಹೇಳುವನು. ಯಾವ ಊರು ಅಂತ ಹೇಳಿದ್ಲಾ ಆ ಹುಡುಗಿ? ಹಾಂ, ನೆನಪಿಸ್ಕೊಂಡು ವೀರು ಚಿಕ್ಕಮಗಳೂರು ಚಿಕ್ಕಮಗಳೂರು ಅಂದ ಹಾಗೆ ಇತ್ತು ಅಕ್ಕ ಎನ್ನುವಾಗ ಪಾವನಿಗೆ ತನ್ನ ತಾಯಿ ಚಿಕ್ಕಮಗಳೂರು ಕನ್ಯೆ ಹೇಳಿದ್ದು ನೆನಪಾಗಿ ಪಾವನಿ ತನ್ನ ಮೊಬೈಲ್ನಲ್ಲಿದ್ದ ಹುಡುಗಿ ಫೋಟೋವನ್ನು ನೋಡು ಅಂತ ತೋರಿಸಿದಾಗ, ಅಕ್ಕ ಇವಳೇ ಕಣೆ, ನಮ್ಮ ಕಾಲೇಜಲ್ಲೇ ಡಿಗ್ರಿ ಮಾಡ್ತಾ ಇದ್ದಾಳೆ, ಫುಲ್ ಜೋರಿದ್ದಾಳೆ ಹುಡುಗಿ. ಆಗ ಪಾವನಿ, ಲೋ ಹುಡುಗಿ ಫೋಟೋದಲ್ಲಿ ಇದ್ದ ಹಾಗೆ ಇದ್ದಾಳಾ, ಇದಕ್ಕಿಂತ ಚೆನ್ನಾಗಿದ್ದಾಳೆ ಅಕ್ಕ. ಕಾಲೇಜ್ಗೆ ಪ್ಯಾಂಟ್ ಮತ್ತು ಶರ್ಟ್ ಹಾಕ್ಕೊಂಡು ಬಂದಿದ್ಲು, ಪ್ರಿನ್ಸಿಪಾಲ್ರು ಚೂಡಿದಾರ್ ಹಾಕ್ಕೊಂಡು ಬಾ ಅಂತ ಹೇಳಿದರು, ಅದಕ್ಕೆ ಯೂನಿಫಾರ್ಮ್ ಕೇಳಿದ್ಲು. ಆಗ ಪಾವನಿ, ಹಾಂ ಯೂನಿಫಾರ್ಮ್ ಬಗ್ಗೆ ಏನು ವಿಚಾರ ಮಾಡಿದ್ದೀರಾ? ಸುತ್ತಮುತ್ತಲಿನ ಊರಿನ ಮಕ್ಕಳೇ ಬರೋದ್ರಿಂದ ಬ್ಲೇಸರ್ ಬೇಡ ಅಂತ ಅಂದ್ಕೊಂಡಿದ್ದೀನಿ, ಚೂಡಿದಾರ್ ಮಾಡೋಣ ಅಂತ. ಸರಿ ಏನಾದರೂ ಮಾಡು, ಹುಡುಗಿ ಹೇಗೆ ಹೇಳ್ದ ಹಾಗೆ ಅವಳ ಜೊತೆ ಕ್ಲಾಸ್ಗೆ ಹೋಗು, ಇಲ್ಲ ಅಂದರೆ ದಡ್ಡ ಅಂತ ತಿಳ್ಕೊತಾಳೆ ಎಂದು ನಗುತ್ತಾ ಹೇಳುವಳು ಪಾವನಿ. ಹಾಂ ಸರಿ ಎಂದು ತಲೆಯನ್ನು ಆಡಿಸಿ ತನ್ನ ರೂಮ್ಗೆ ಹೋಗುವನು ವಿರಾಟ್. ಅಮೂಲ್ಯ ಮನೆಗೆ ಬಂದಾಗ ಪಾರ್ವತಿಯವರು, ಅಮ್ಮು ಕಾಲೇಜ್ ಹೇಗಿತ್ತು ಎಂದು ಕಾಲೇಜ್ ಬಗ್ಗೆ ಕೇಳಿದಾಗ, ಅಯ್ಯೋ ಪಾರು, ಚೂಡಿದಾರ್ ಹಾಕ್ಕೊಂಡು ಹೋಗಬೇಕಂತೆ, ಈ ಊರು ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ ಪಾರು, ಡಿಗ್ರಿ ಪಿ ಯು ಸಿ ಹುಡುಗರು ಲಂಗ ದಾವಣಿಯಲ್ಲೇ ಬಂದಿದ್ರು. ಆಗ ಪಾರ್ವತಿ, ನಿನಗೂ ಲಂಗ ದಾವಣಿ ಹೊಲಿಸ್ಲಾ, ಅದರಲ್ಲಿ ನೋಡೋಣ ಹೇಗೆ ಕಾಣ್ತೀಯಾ ಅಂತ ಅಂತಾರೆ ಪಾರ್ವತಿ. ಅಯ್ಯೋ ಊಹು ನನಗೆ ಬೇಡ, ಚೂಡಿನೇ ಹಾಕ್ತೀನಿ ಎಂದು ಎದ್ದು ರೂಮ್ಗೆ ಹೋಗುವಳು. ಶಿವು ಬಂದು ಪಾರು ಪಕ್ಕದಲ್ಲಿ ಕುಳಿತು, ಏನಂತೆ ನನ್ನ ಮಗಳದು ಏನೋ ಕಂಪ್ಲೇಂಟ್ ಹೇಳ್ತಾ ಇದ್ಲು, ಕಾಲೇಜ್ ಕಂಪ್ಲೀಟ್ ಹೇಳಿದ್ದು.
ಸರಿ, ಅದು ಹೋಗಲಿ ಬಿಡಿ, ಇಲ್ಲಿ ಒಂದು ಸಂಬಂಧ ನೋಡೋದಕ್ಕೆ ಬರ್ತೀನಿ ಅಂದಿದ್ರಲ್ಲ, ಅದು ಏನಾಯಿತು ಅಂದರು ಪಾರ್ವತಿ. ಅದನ್ನೇ ಹೇಳೋಕೆ ಬಂದೆ, ಸಂಡೇ ಬರ್ತಾರಂತೆ, ಒಬ್ಬನೇ ಮಗ ಅಂತೆ, ಅಕ್ಕ ಇದ್ದಾಳೆ, ಮದುವೆ ಆಗಿದೆ, ಅವಳು ಬೆಂಗಳೂರಲ್ಲೇ ಇರ್ತಾಳಂತೆ. ಹಾಂ ರೀ, ಮತ್ತು ಉದ್ಯೋಗ? ಆರ್ಕಿಟೆಕ್ಟ್ ಇದ್ದಾನೆ, ತುಂಬ ಚೆನ್ನಾಗಿದ್ದಾನೆ, ನೋಡು ಫೋಟೋ ಎಂದು ಫೋಟೋನ ತೋರಿಸುವನು. ಪಾರ್ವತಿ ಫೋಟೋನ ನೋಡಿ ತುಂಬ ಲಕ್ಷಣವಾಗಿದ್ದಾನೆ ರೀ ಹುಡುಗ. ಸರಿ, ಹಾಗಾದರೆ ಹೇಳೋದಾ ಬರೋದಕ್ಕೆ? ಅದೇನೋ ಸರಿ, ಆದರೆ ಇವಳನ್ನು ಹೇಗೆ ಒಪ್ಸೋದು? ಬರೋದು ನೋಡೋದಕ್ಕೆ ತಾನೇ, ನೋಡಿದ ತಕ್ಷಣ ಮದುವೆ ಆಗಲ್ಲ, ಅವರಿಗೂ ನಮ್ಮ ಮಗಳು ಇಷ್ಟ ಆಗಬೇಕು ಅಲ್ವಾ? ಸರಿ ಹೇಳ್ತೀನಿ ಅವರಿಗೆ ಬರೋದಕ್ಕೆ ಅಂತ ಹೇಳಿದರು. ಒಂದು ವಾರದ ನಂತರ ಅಮೂಲ್ಯ ಮನೆಗೆ ಎಲ್ಲರೂ ಕೂಡ ಹುಡುಗಿ ನೋಡೋದಕ್ಕೆ ಬರುವರು. ಅಮೂಲ್ಯ ಚಿಕ್ಕಪ್ಪನ ಮಗಳು ರೆಡಿ ಮಾಡಲು ಕರೆಸಿರ್ತಾರೆ. ಹೆಸರು ಪದ್ಮ ಅಂತ. ಮದುವೆಯಾಗಿದ್ದು ಅವಳ ಮೈದುನನಿಗೆ ಅಮೂಲ್ಯನನ್ನು ಕೇಳಿದಾಗ ಅಮೂಲ್ಯ ಅವನನ್ನು ಮದುವೆಯಾಗಲು ನಿರಾಕರಿಸಿದ್ಲು. ಇದರಿಂದ ಪದ್ಮ ಬೇಸರ ಪಟ್ಕೊಳ್ದೆ ಅವರವರ ಹಣೆ ಬರಹ ಎಂದು ಸುಮ್ಮನಾಗಿದ್ಲು. ಆದರೆ ಗಂಡ ಮಾತ್ರ ನನ್ನ ತಮ್ಮನಿಗೆ ಏನು ಕಡಿಮೆ ಆಗಿದೆ ಎಂದು ಆಗಾಗ ತಕರಾರು ತೆಗಿತಾನೆ ಇರ್ತಾನೆ. ಅವನ ಮಾತಿಗೆ ಮದುವೆ ಪರ್ಸ್ನಲ್ ವಿಷಯ, ಅದರಲ್ಲಿ ಬಲವಂತ ಮಾಡೋದು ಒಳ್ಳೆಯದಲ್ಲ ಎಂದು ಹೇಳ್ತಾಳೆ ಇರ್ತಾಳೆ ಪದ್ಮ. ವಿರಾಟ್ಗೆ ಹುಡುಗಿ ಬಗ್ಗೆ ಗೊತ್ತಿದ್ದು ಸುಮ್ಮನೆ ಕೂರುವನು. ಅಮೂಲ್ಯ ರೆಡಿಯಾಗಿ ಬಂದು ಎಲ್ಲರ ಮಧ್ಯೆ ಕುಳಿತಾಗ ಒಬ್ಬ ಪಂಡಿತರು ಬಂದು ಅಮೂಲ್ಯನ ಕೈ ತೋರಿಸು ಎಂದಾಗ ತಾಯಿ ಮುಖ ನೋಡಿದ್ಲು. ತೋರಿಸು ಎಂದು ಅವರು ಸನ್ನೆ ಮಾಡಿದರು. ಕೈ ನೋಡಿ ನಂತರ ಕಾಲನ್ನು ನೋಡಬೇಕೆಂದಾಗ ಅವಳ ಮುಖದಲ್ಲಿ ಕೋಪ ಕಂಡು ಅಭಿನವ್ ಅದೇನು ಬೇಡ ಎಂದು ಹೇಳುವನು. ನಂತರ ಹೆಸರನ್ನು ಕೇಳಿ ಅವರ ತಂದೆ ತಾಯಿ ಉದ್ಯೋಗ ಕೇಳಿದಾಗ ಕೋಪ ಬಂದು, ನಮ್ಮ ಡ್ಯಾಡ್ ರಿಟೈರ್ಡ್ ಮಿಲಿಟ್ರಿ ಆಫೀಸರ್, ಅಮ್ಮ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾರೆ, ನಾನೊಬ್ಬಳೇ ಮಗಳು ಹೇಳಿ ಪಾರ್ವತಿ ಮುಖ ನೋಡಿದಾಗ ಆಯಿತು ಉಡಿ ತುಂಬಿಸ್ಕೊಂಡು ಒಳಗಡೆ ಹೋಗುವಂತೆ ಎಂದು ಹೇಳುವರು. ವಿರಾಟ್ ತಾಯಿಗೆ ಡೌಟ್ ಬಂದು ಶಿವು ಮುಖ ನೋಡಿದಾಗ ಅಭಿ ನಿಮ್ಮ ಮಗಳಿಗೆ ಅಂದರೆ ನಿಮ್ಮ ಹುಡುಗಿಗೆ ಮದುವೆ ಇಷ್ಟ ಇದೆಯಾ ಎಂದು ಕೇಳಿದಾಗ ಪಾರ್ವತಿ ಪಾವನಿ ಮುಖ ನೋಡಿ ನೀವು ಉಡಿ ತುಂಬಿ ಅದನ್ನು ಅವಳಿಗೆ ಕೇಳಿ ನಾನು ಹೇಳ್ತೀವಿ ಎಂದರು ಪಾರು. ಪಾರು ಹೇಳಿದಂತೆ ಉಡಿ ತುಂಬಿ ಅಮೂಲ್ಯ ಒಳಗಡೆ ಹೋಗುವಳು. ಅಪ್ಪಿ ತಪ್ಪಿಯೂ ಹುಡುಗನ ಮುಖ ನೋಡಿಲ್ಲ ನಮ್ಮ ಅಮೂಲ್ಯ. ಒಂದು ವೇಳೆ ನೋಡಿದರೆ ಜುಟ್ಟು ಅಂತ ಕರಿತಿದ್ಲೋ ಏನೋ, ಅಥವಾ ಛತ್ರಿ ಅಂತ ಕರಿತಿದ್ರೋ ಇರ್ಬೋದು. ಪಾರು ಮಗಳ ರೂಮಿಗೆ ಬಂದು ಏನಮ್ಮ ನಿನ್ನ ಅಭಿಪ್ರಾಯ? ಅಯ್ಯೋ ಈಗ ಬೇಡ ಅಂದರೂ ಮತ್ತೆ ಒಂದು ಹುಡುಗನ ತಂದು ನನ್ನ ಶೋಕೇಸ್ ಗೊಂಬೆ ಥರ ಮಾಡ್ತಾರೆ, ಅದಕ್ಕೆ ಈಗ ಹ್ಞೂ ಅಂತ ಹೇಳೋದೇ ಬೆಸ್ಟ್ ಎಂದ್ಕೊಂಡು ಓಕೆ ಅಮ್ಮ, ಆದರೆ ನನಗೆ ಮಾಸ್ಟರ್ ಡಿಗ್ರಿ ಮಾಡೋದಕ್ಕೆ ಒಪ್ಪಿಗೆ ಕೊಡಬೇಕು, ಹುಡುಗನ ನೋಡಿದ್ಯಾ? ನಿನಗೆ ಇಷ್ಟ ಆಯಿತಾ? ನಿಮಗೆ ಇಷ್ಟ ಆಯಿತಾ? ಅಷ್ಟು ಸಾಕು, ಮತ್ತೇನು ಡೀಟೇಲ್ಸ್ ಹೇಳಬೇಡ. ಉಟ್ಟಿದ್ದ ಸೀರೆಯನ್ನು ಕಿತ್ತೊಗೆದು ಒಂದು ಲಾಂಗ್ ಚೂಡಿದಾರನ ತೊಟ್ಟು ಬೆಡ್ ಮೇಲೆ ಕೂರುವಳು. ಅಷ್ಟರಲ್ಲಿ ಅಲ್ಲಿಗೆ ಮನೆ ಓನರ್ ಮತ್ತು ಪದ್ಮ ಬಂದು ಮಾತನಾಡಿ, ಹುಡುಗ ತುಂಬ ಚೆನ್ನಾಗಿದ್ದಾನೆ, ಒಂದು ಸಲ ನೋಡು ನೋಡು ಬಾರೆ. ಏ ಹೋಗೆ, ಏನು ಬೇಡ, ಸುಮ್ಮನೆ ತಲೆ ತಿನ್ನಬೇಡ. ಆಗ ಓನರ್ ಹೆಂಡತಿ ತುಂಬ ಒಳ್ಳೆ ಹುಡುಗನಮ್ಮ, ನಮ್ಮ ಯಜಮಾನರು ಹೇಳ್ತಾಯಿದ್ರು. ಒಂದು ಒಂದು ಕಷ್ಟಪಟ್ಟು ಕನ್ನಡ ಮಾತಾಡುವಳು. ಪದ್ಮ ಅಲ್ಲೇ ಮರೆಯಲ್ಲಿ ನಿಂತು ವಿರಾಟ್ ಫೋಟೋ ತೆಗೆಯುವಾಗ ವೀರು ಅಭಿ ಇಬ್ಬರು ಕೂಡ ಅಕ್ಕಪಕ್ಕದಲ್ಲಿ ಕುಳಿತಿದ್ದು ಕ್ಯಾಮ್ರಾದಲ್ಲಿ ಅಭಿ ಫೋಟೋ ಬರುವುದು. ತಾನು ಒಂದು ಸಲ ಕೂಡ ನೋಡ್ದೇನೆ ಅಮೂಲ್ಯಗೆ ತೋರಿಸಿದಾಗ ಅವಳು ಸರಿಯಾಗಿ ನೋಡದೆ ಡಿಲೀಟ್ ಮಾಡಿಬಿಟ್ಲು. ಪಾರು ತನ್ನ ಗಂಡನಿಗೆ ಮಗಳು ಒಪ್ಪಿದ ಬಗ್ಗೆ ಹೇಳುವಳು. ಎಲ್ಲರೂ ಕೂಡ ಖುಷಿಪಟ್ಟು ಓನರ್ ತಾತ ಹುಡುಗ ಹುಡುಗಿ ಒಟ್ಟಿಗೆ ಮಾತಾಡ್ತಾರಂತ ಅಂತ ಕೇಳಿ ಎಂದಾಗ ಲಾಸ್ಟ್ ಇನ್ಸಿಡೆಂಟ್ ನೆನಪಾಗಿ ವಿರಾಟ್ನ ತಾಯಿ ಬೇಡ ಎಂದು ಹೇಳುವಳು. ವಿರಾಟ್ ತನ್ನ ತಾಯಿ ಮುಖ ನೋಡಿ ನಗ್ತಾನೆ. ಶಿವು ಅವರು ಸಹ ನಮ್ಮ ಮಗಳು ನಮ್ಮ ಮಾತನ್ನು ಮೀರೋದಿಲ್ಲ, ನೀವು ಭಯ ಪಡಬೇಕಾದ ಅವಶ್ಯಕತೆಯೂ ಇಲ್ಲ, ಸರಿ ನಾವಿನ್ನೂ ಬರ್ತೀವಿ ಎಂದು ಹೊರಡುವರು. ಎಲ್ಲರೂ ಹೋಗಿ ಕಾರ್ ಹತ್ತುವಾಗ ವೀರು ತಿರುಗಿ ಮನೆ ಕಡೆ ನೋಡಿದಾಗ ಓನರ್ ಆಂಟಿ ಜೊತೆ ಅಮ್ಮು ಮತ್ತು ಪದ್ಮ ಅವರ ಮನೆಗೆ ಹೋಗ್ತಾ ಇರೋದು. ಪದ್ಮ ಕಾರ್ ಹತ್ತಿರ ಹೋಗಿ ವೀರು ಕೈ ಕುಲುಕಿ, ಇನ್ಮುಂದೆ ನೀವು ನನಗೆ ಭಾವ, ಮತ್ತೆ ನಿಮ್ಮ ಫೋನ್ ನಂಬರ್ ಕೊಡಿ, ಅವಳು ಹೇಗಿದ್ದಾಳೆ ಅಂತ ಹೇಳ್ತೀನಿ, ನಿಮಗೆ ಹೆಲ್ಪ್ ಆಗುತ್ತೆ ಅರ್ಥ ಮಾಡಿಕೊಳ್ಳಲು ಅಂತ ಹೇಳ್ತಾಳೆ. ಆಗ ಶಿವು ಮಾತನಾಡಿ, ಮೊದಲು ಒಟ್ಟಿಗೆ ಇದ್ವಿ, ಈಗ ಸ್ವಲ್ಪ ದಿನ ಆಯಿತು ಬೇರೆಯಾಗಿ, ಇಬ್ಬರೂ ಒಟ್ಟಿಗೆ ಬೆಳೆದಿದ್ದಾರೆ. ವೀರು ಅವರಿಗೆ ಸ್ಮೈಲ್ ನೀಡಿ, ಅವಳು ನಮ್ಮ ಕಾಲೇಜಲ್ಲೇ ಡಿಗ್ರಿ ಮಾಡ್ತಿರೋದು. ಓ ಹಾಗಾ? ನಂತರ ಅವರೆಲ್ಲ ಕಾರು ಏರಿ ಹೋಗುವರು. ಪದ್ಮ ಬಂದು ಆ ವಿಷಯ ಅಮ್ಮೋಗೆ ಹೇಳಲು ಬರುವಾಗ, ಏ ಸುಮ್ಮನೆ ಹೋಗೆ, ಸುಮ್ಮನೆ ಇರೇ, ಬಾ ಮದುವೆ ಆಲ್ಬಮ್ ಫೋಟೋ ನೋಡು, ಎಷ್ಟು ಚೆನ್ನಾಗಿವೆ ಎಂದು ಕೈ ಎಳೆದುಕೊಂಡು ಕೂಡಿಸ್ಕೊಳ್ತಾಳೆ. ಪದ್ಮಗೆ ಬೇರೆ ದಾರಿನೇ ಕಾಣದೆ ಸುಮ್ಮನೆ ಆಗ್ತಾಳೆ. ಮನೆಗೆ ಬಂದು ಶಿವು ಪಾರ್ವತಿಗೆ ಹೇಳಿದಾಗ ಅವರು ಸಹ ಹೋಗಲಿ ಬಿಡು, ಮುಂದೆ ನೋಡೋಣ ಎನ್ನುವಾಗ ಪಾರು ನೆನೆಸ್ಕೊಂಡು, ಅವತ್ತು ಕಾಲೇಜ್ಗೆ ಹೋದಾಗ ಇದೇ ಹುಡುಗನ ಬಗ್ಗೆ ಹೇಳಿದ್ಲು ರೀ, ಹಿಂದೆ ಜುಟ್ಟಿದೆ, ತಾನು ಅವನಿಗೆ ಛತ್ರಿ ಕೊಟ್ಟು ಬಂದಿರೋದಾಗಿ, ಅವನು ಸ್ಟೂಡೆಂಟ್ ಇರುವುದಾಗಿ ಹೇಳಿದ್ಲು. ಆಗ ಪದ್ಮ, ಆದರೆ ನಾನು ಫೋಟೋ ತೋರಿಸಿದ್ದೀನಿ ಸಾಕು ಬಿಡು, ಅಲ್ಲಿ ಕಾಲೇಜಲ್ಲಿ ಭೇಟಿಯಾಗ್ತಾರೆ ಅಂಕಲ್, ಆವಾಗ ಮಜಾ ಇರುತ್ತೆ ನೋಡೋದಕ್ಕೆ ಅಲ್ವಾ ಎಂದು ನಗುವಳು ಪದ್ಮ. ಅಮ್ಮು ಕಾಲೇಜ್ಗೆ ಹೋಗಿ ತನ್ನ ಕ್ಲಾಸ್ನಲ್ಲಿ ಕುಳಿತಾಗ ಮುಂದೆ ಸ್ವಲ್ಪ ಹೊತ್ತಿಗೆ ಹುಡುಗರು ಬಂದು ನಂತರ ಹುಡುಗಿಯರು ಬರುವರು. ಎಲ್ಲ ಹುಡುಗಿಯರು ಹಿಂದಿನ ಬೆಂಚಿನಲ್ಲಿ ಕುಳಿತು ಮುಂದಿನ ಡೆಸ್ಕ್ ಖಾಲಿ ಉಳಿದಿರೋದು. ಅಮ್ಮು ಒಬ್ಬಳೇ ಕುಳಿತು ಅವಳನ್ನು ಯಾರೂ ಮಾತನಾಡಿಸದೆ ಇವಳು ಅವರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳದೆ ಸುಮ್ಮನೆ ಕೂರ್ತಾಳೆ. ಎಲ್ಲ ಹುಡುಗರು ಇವಳನ್ನು ನೋಡುತ್ತಾ ತಮ್ಮಲ್ಲೇ ಮಾತನಾಡುವರು.
ಮುಂದೆ ಒಬ್ಬ ಲೆಕ್ಚರರ್ ಬಂದು ಅಮ್ಮು ಮುಖ ನೋಡಿ ಹೊಸ ಹುಡುಗಿ ಎಂದು ತಿಳಿದು ಅವಳಿಗೆ ತನ್ನ ಪರಿಚಯ ಕೇಳುವರು. ತನ್ನ ಪರಿಚಯ ಹೇಳಿ ಪಾಠದತ್ತ ಗಮನ ಕೊಡುವಳು ಅಮೂಲ್ಯ. ಎಲ್ಲ ಕ್ಲಾಸ್ ಮುಗಿದರೂ ವಿರಾಟ್ ಕಾಣಿಸದೆ ಇದ್ದಾಗ ಇವನೇನು ಬಂದೇ ಇಲ್ವಲ್ಲ, ಮತ್ತೆ ನನ್ನ ಛತ್ರಿ ಹೇಗಪ್ಪ, ಯಾರನ್ನ ಕೇಳೋದು ಎನ್ನುತ್ತಾ ಕ್ಲಾಸಿಂದ ಹೊರಗಡೆ ಬರುವಳು. ದೂರದಿಂದ ಅಮೂಲ್ಯನ ನೋಡಿ ಎಷ್ಟು ಚೆನ್ನಾಗಿದ್ದಾಳೆ, ಬಿಳಿ ಡ್ರೆಸ್ಗೆ ಕೇಸರಿ ಕಲರ್ ವೇಲ್ ಹಾಕಿ ಒಂದು ಕೈಯಿಂದ ವೇಲನ್ನು ಹೆಗಲಿಗೆ ಏರಿಸುತ್ತಾ ಅತ್ತಿತ್ತ ನೋಡುವಾಗ ಅಮೂಲ್ಯ ದೃಷ್ಟಿ ವಿರಾಟ್ ಮೇಲೆ ಹೋಗಿ ದಡದಡ ದೊಡ್ಡ ಹೆಜ್ಜೆ ಹಾಕಿ ಮೊಬೈಲ್ ಹಿಡಿದ ಕೈಯಲ್ಲಿ ಅವನ ಹತ್ತಿರ ಹೋಗಿ, ರೀ ನನ್ನ ಛತ್ರಿಯಲ್ಲಿ? ಇವಳಿಗೆ ನಾನು ಇವಳನ್ನು ನೋಡೋಕೆ ಬಂದಿದ್ದು ಗೊತ್ತೇ ಇಲ್ವಾ? ನನ್ನ ಜೊತೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾಳೆ, ಅದು ಹೇಗೆ? ಅಮೂಲ್ಯ ಮತ್ತೊಮ್ಮೆ ಎಚ್ಚರಿಸಿದಾಗ, ಅಯ್ಯೋ ಇಲ್ಲ ರೀ, ಸಾರಿ ಮರ್ತು ಬಂದುಬಿಟ್ಟೆ. ಅಮೂಲ್ಯ ಕ್ಲಾಸಿಗೂ ಬಂದಿಲ್ಲ, ಹೀಗಾದರೆ ಮತ್ತೆ ಹೇಗೆ ಸಿಗೋದು? ನಿಮಗೆ ಸ್ವಲ್ಪ ಒಳ್ಳೆ ಸ್ಟೂಡೆಂಟಾಗಿ ನಾಳೆಯಿಂದ ನೆನ್ಪಿಟ್ಕೊಂಡು ನನ್ನ ಅಂಬ್ರೆಲ್ನ ತಗೊಂಡು ಬನ್ನಿ. ಆಗ ವಿರಾಟ್ ಹಾಂ ಹಾಂ ತರ್ತೀನಿ, ಮತ್ತೆ ನಿಮ್ಮದೇನೋ ಮದುವೆ ಫಿಕ್ಸ್ ಆಯ್ತಂತೆ ಹೌದಾ ಅಂತಾನೆ. ಒಮ್ಮೆ ಶಾಕಾಗಿ ವೀರು ಮುಖ ನೋಡಿ, ನಿಮಗೆ ಯಾರು ಹೇಳಿದ್ದು ಎಂದು ಕೇಳುವಳು ಅಮೂಲ್ಯ. ವೀರುಗೆ ಓನರ್ ನೆನಪಿಗೆ ಬಂದು ಅವರ ಹೆಸರನ್ನು ಹೇಳುವನು. ಹಾಂ ಹಾಂ ಫಿಕ್ಸ್ ಆಗಿದೆ, ನಿಮ್ಗ್ಯಾಕೆ ಅದೆಲ್ಲ, ನಾಳೆ ನನ್ನ ಛತ್ರಿನ ತರಬೇಕು, ಇಲ್ಲ ಅಂದರೆ ನಿಮ್ಮ ಮನೆಗೆ ಬರ್ತೀನಿ. ಇಲ್ಲ ಇಲ್ಲ ನಾನು ಖಂಡಿತ ತರ್ತೀನಿ, ಅದಕ್ಕೆ ಯಾಕೆ ರೀ ಅಷ್ಟೊಂದು ಹೆದರ್ತೀರಾ, ನನ್ನ ಲವರ್ ಅಂತ ತಿಳಿತಾರೆ ಅಂತ ಭಯನಾ? ಹಾಗೇನೂ ಇಲ್ಲ. ಆಗ ವೀರು, ನನಗೆ ಮದುವೆ ಫಿಕ್ಸ್ ಆಗಿದೆ ಕಣ್ರಿ. ಕುತೂಹಲದಿಂದ ಅಮೂಲ್ಯ ಅವನ ಕೈ ಹಿಡಿದು ಕ್ಲಾಸ್ಗೆ ಕರ್ಕೊಂಡು ಹೋಗಿ ಒಂದು ಬೆಂಚಲ್ಲಿ ಕೂರಿಸಿ ಎದುರಿಗೆ ತಾನು ಕೂಡ ಕುಳಿತು, ಹೇಳಿ ಆ ಹುಡುಗಿ ಹೇಗಿದ್ದಾಳೆ ಎಂದು ಕೇಳುವಳು. ಅವಳು ಕೈ ಹಿಡಿದು ಕರೆದುಕೊಂಡು ಬಂದಿದ್ದು ನೋಡಿ ಅವಳ ಕ್ವಶನ್ ಕೇಳಿ ಮನಸ್ಸಲ್ಲೇ ನೀನೇ ಅಂತ ಹೇಗೆ ಹೇಳೋದು ಎಂದು ಯೋಚಿಸಿ ನಂತರ ಅವಳ ಬಗ್ಗೆ ತಿಳಿಯೋಣ ಎಂದು, ನನ್ನದ ಬಿಡ್ರಿ, ನಿಮ್ದು ಹೇಳಿ, ನಿಮಗೆ ನೋಡ್ಕೊಂಡು ಹೋದ ಹುಡುಗ ಇಷ್ಟ ಆದ್ನಾ? ಅಯ್ಯೋ ಮನೆಯಲ್ಲಿ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಈಗ ಬೇಡ ಅಂದರೂ ನಾಳೆ ಮತ್ತೊಬ್ಬನ ನೋಡಲಿಕ್ಕೆ ಬರ್ತಾನೆ, ಅದಕ್ಕೆ ಹಾಗೆಲ್ಲ ಶೋಕೇಸ್ ಗೊಂಬೆ ಆಗೋದಕ್ಕಿಂತ ಹ್ಞೂ ಅನ್ನೋದೇ ಲೇಸು ಒಂದು ಒಪ್ಪಿಗೆ ಕೊಟ್ಟೆ. ಹುಡುಗನ ನೋಡಿದ್ದೀರಾ, ಹೇಗಿದ್ದಾರೆ? ಯಾರಿಗೆ ಗೊತ್ತು, ನಾನಂತೂ ನೋಡಿಲ್ಲ, ನಮ್ಮ ತಂದೆ ತಾಯಿ ನೋಡಿದಾರಲ್ವಾ ಅಷ್ಟೇ ಸಾಕು, ಅವರೇನು ನನಗೆ ಮೋಸ ಮಾಡಲ್ಲ ಅಲ್ವಾ? ಈಗ ಹೇಳಿ ನಿಮ್ಮ ಹುಡುಗಿ ಹೇಗಿದ್ದಾಳೆ? ಹೇಗಿದ್ದಾಳೆ ಅಂದರೆ ಚೆನ್ನಾಗಿದ್ದಾಳೆ. ಅಲ್ಲ ರೀ, ನೀವಿನ್ನೂ ಕಲಿತಾ ಇದ್ದೀರಾ, ಹೆಂಡ್ತಿನ ಹೇಗೆ ನೋಡ್ಕೊಳ್ತೀರಾ, ಅಪ್ಪನ ದುಡ್ಡಲ್ಲಿನಾ ಎಂದು ಒಂದು ಕಡೆಗೆ ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಿ. ನಿಮ್ಮ ಮೊಬೈಲ್ನಲ್ಲಿ ಹುಡುಗಿ ಫೋಟೋ ಇದೆಯಾ, ಎಲ್ಲಿ ತೋರಿಸಿ ಅಂತಾಳೆ ಅಮೂಲ್ಯ. ಹ್ಞೂ ಇಲ್ಲ, ನಮ್ಮ ಅಕ್ಕನ ಮೊಬೈಲ್ನಲ್ಲಿ ಇದೆ, ನಿಮ್ಮ ಹುಡುಗನ ಫೋಟೋ ತೋರಿಸಿ ನೋಡೋಣ ಅಂತಾನೆ ವೀರು. ನೋಡೇ ಇಲ್ಲ, ನಮ್ಮ ತಾಯಿ ತಂದೆ ಮುಂದೆ ಸುಳ್ಳು ಹೇಳಿದ್ದಾರೆ ನಾನು ನೋಡಿದ್ದೀನಿ ಅಂತ. ಯಾಕೆ?
ನನಗೆ ಲೆಕ್ಚರರ್ ಆಗಬೇಕು ಅಂತ ಆಸೆ, ಆದರೆ ನಮ್ಮ ಅಣ್ಣ ಲವ್ ಮ್ಯಾರೇಜ್ ಆಗಿದ್ದಕ್ಕೆ ನಾನು ಹಾಗೆ ಮಾಡಿಬಿಡ್ತೀನಿ ಅಂತ ನನ್ನ ಡ್ಯಾಡ್ ಇಷ್ಟು ಬೇಗ ಮದುವೆ ಮಾಡ್ತಾ ಇದ್ದಾರೆ. ಅವನ ತಪ್ಪಿಗೆ ನನಗೆ ಶಿಕ್ಷೆ. ಹುಡುಗನಿಗೆ ಫೋನ್ ಮಾಡಿ ಹೇಳಿ ಡಿಗ್ರಿ ಕಲಿಯೋದಕ್ಕೆ ಅವಕಾಶ ಕೊಡಿ ಅಂತ. ಅದು ಇದು ಯಾಕೋ ಸರಿಯಾಗಲಿಲ್ಲ. ನಾನು ಹಾಗೆಲ್ಲ ಕೇಳೋಲ್ಲ, ನಿಮಗೆ ಯಾಕ್ರಿ ಕಂಡೋರ್ ಮನೆ ವಿಷಯ, ನಾಳೆ ನನ್ನ ಅಂಬ್ರೆಲ್ಲ ಬೇಕು ಅಂದರೆ ಬೇಕು ಎಂದು ಹೊರಡುವಳು. ವೀರು ಅಲ್ಲೇ ಕುಳಿತು ಮನಸ್ಸಲ್ಲೇ ತುಂಬ ಸ್ಟ್ರಾಂಗ್ ಇದ್ದಾಳೆ ಎನ್ನುವನು. ವ ಸ್ವಲ್ಪ ಹೊತ್ತಲ್ಲಿ ಅಮೂಲ್ಯ ಸ್ವಲ್ಪ ಮುಂದೆ ಹೋಗಿ ನಂತರ ತಿರುಗಿ ವಾಪಸ್ ಬಂದು, ಹಲೋ ಮಿಸ್ಟರ್ ಜುಟ್ಟು, ನಿಮ್ಮ ನಾಮಧೇಯ? ಆ ಹಂಗಂದ್ರೆ ಅಂತಾನೆ ವೀರು. ಅಯ್ಯೋ ಪುಣ್ಯಾತ್ಮ, ನಿನ್ನ ಹೆಸರೇನಪ್ಪ? ನೀವು ಮದುವೆ ಆಗ್ತಿದ್ದೀರಲ್ಲ, ಅವರ ಹೆಸರು ಗೊತ್ತಾ? ಹಾಂ, ಅದೇನೋ ವಿರಾಟ್ ಅಂತ ಹೇಳಿದರು ಅಮ್ಮ, ಅದೇ ಇರಬೇಕು. ಅದ್ಯಾಕೆ ನಾನು ಕೇಳಿದ್ದು ನಿಮ್ಮ ಹೆಸರನ್ನ ತಾನೇ ಅಂತಾಳೆ ಅಮೂಲ್ಯ. ನನ್ನ ಹೆಸರು ರಾಜ್ ಅಂತ. ಹಾಂ ಚೆನ್ನಾಗಿದೆ, ಯಾವ ಊರಿನ ರಾಜ್ಕುಮಾರ? ಇದೇ ಊರು. ಹೌದಾ, ಹಾಗಾದರೆ ನಿಮ್ಮ ಊರು ಚೆನ್ನಾಗಿಲ್ಲ. ತಡೀರಿ, ನಿಮ್ಮ ಜೊತೆಗೆ ಒಂದು ಸೆಲ್ಫಿ ತೆಗೆಯೋಣ. ನಾಳೆನೂ ನೀನು ಕ್ಲಾಸ್ಗೆ ಬರಲಿಲ್ಲ ಅಂದರೆ ಹುಡ್ಕೋಕೆ ಅನುಕೂಲ ಆಗುತ್ತೆ ಎಂದು ಅವನ ಜೊತೆಗೆ ಒಂದು ಸೆಲ್ಫಿ ತೆಗೆದುಕೊಂಡು ಬಾಯ್ ಎಂದು ಬ್ಯಾಗ್ ಹೆಗಲಿಗೆ ಏರಿಸ್ಕೊಂಡು ಒಂದು ಕೈಯಿಂದ ವೇಲ್ ಸರಿಸಿಕೊಂಡು ಕೂದಲು ಕಿವಿ ಹಿಂದೆ ಸರಿಸುತ್ತಾ ಹೋಗುವಳು. ವೀರು ಅಲ್ಲೇ ಕುಳಿತು ನೋಡೋಣ ಯಾವಾಗ ಗೊತ್ತಾಗುತ್ತೆ ಎಂದು ತನ್ನನ್ನೇ ತನ್ನಲ್ಲೇ ಅಂದು ಸಣ್ಣದಾಗಿ ನಗುತ್ತಾ ತನ್ನ ಕ್ಯಾಬಿನ್ಗೆ ಹೋಗುವನು. ವೀರು ಮನೆಗೆ ಹೋಗಿ ಅಕ್ಕನ ಮುಂದೆ ಕಾಲೇಜಲ್ಲಿ ಆದದನ್ನೆಲ್ಲ ಹೇಳಿ ನಗ್ತಾನೆ. ಅಲ್ವೋ ನೀನೇ ಅಂತ ಹೇಳಬೇಕು ತಾನೇ, ನೋಡೋಣ ತಡಿಯಕ್ಕ, ಹೇಗಿದ್ದಾಳೆ ಅಂತನೂ ತಿಳ್ಕೋಬಹುದು. ಹಾಂ ಅದೂ ನಿಜ, ಇಷ್ಟ ಇದೆಯಂತ? ಅಕ್ಕ, ಅವಳು ತಂದೆ ತಾಯಿ ಒಪ್ಪಿದರೆ ಸಾಕು ಅಂದ್ಲು, ಎಜುಕೇಷನ್ಗೆ ತೊಂದರೆ ಕೊಡಬಾರ್ದು ಅಂತ ಅಂತಾಳೆ. ಫೋನ್ ಹಚ್ಚಿ ಮಾತಾಡ್ತೀಯಾ, ಎಜುಕೇಷನ್ ಕಂಟಿನ್ಯೂ ಮಾಡು ಅಂತ ಹೇಳು. ನಿನ್ನ ಪರ್ಮಿಷನ್ ಯಾರಿಗೆ ಬೇಕು ಅಂತ ಕೇಳ್ತಾಳೆ. ಅಷ್ಟು ಸೂಕ್ಷ್ಮ ಇಲ್ಲ ಹುಡುಗಿ, ತುಂಬ ಜೋರಿದ್ದಾಳೆ. ನಿನಗೆ ಇಷ್ಟವಾದ್ಲಾ? ಅಮ್ಮ ಬೇಗ ಮದುವೆ ಮಾಡೋಣ ಅಂತ ಹೇಳ್ತಿದ್ದಾಳೆ ಕಣೋ. ಅವರ ಫಾದರ್ ಜೊತೆ ಮಾತಾಡಬೇಕು, ಅವಳು ಇಷ್ಟು ಬೇಗ ಹ್ಞೂ ಅಂತಾಳೋ ಇಲ್ವೋ. ಈಗ ಊಟಕ್ಕೆ ಬಾ, ಅಲ್ಲೇ ಎಲ್ಲರೂ ಸೇರಿ ಒಟ್ಟಿಗೆ ಫೋನಲ್ಲಿ ಮಾತಾಡೋಣ. ನೀನು ಆ ಹುಡುಗಿ ಜೊತೆ ಮಾತಾಡುವಂತೆ. ಸರಿ ಸರಿ ನಡಿ, ಅಮ್ಮನಿಗೆ ಹೇಳು, ನಾನು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಬರ್ತೀನಿ ಎಂದು ಹೋಗುವನು ವೀರು. ನಂತರ ಪಾವನಿ ಬಾಗಿಲಲ್ಲಿ ನಿಂತು ಮಾತಾಡುವಳು. ಆದರೂ ನಿನ್ನ ಮುಖದಲ್ಲಿ ಖುಷಿ ಇದೆ ಕಣೋ, ಅವಳು ಭೇಟಿಯಾಗಿದ್ದರಿಂದ ಒಂಥರ ಚೇಂಜ್ ಆಗಿದ್ದೀಯ ನೀನು. ಹಾಂ, ಯಾಕೋ ಈ ಹುಡುಗಿ ಮಾತು ಇಷ್ಟ ಆಗುತ್ತೆ ಅಕ್ಕ. ಕಾಲೇಜಲ್ಲಿ ಯಾರ ಜೊತೆಗೂ ಮಾತಾಡಲ್ವಾ ಏನೋ ಗೊತ್ತಿಲ್ಲ ಅಕ್ಕ. ಊಟ ಮಾಡುವಾಗ ಅಭಿನವ್ ಮಾತನಾಡಿ, ಏನು ವೀರು, ಹುಡುಗಿ ಫೋಟೋ ತೋರಿಸಿದ್ಯಾ ನಿನ್ನ ಛತ್ರಿ ಫ್ರೆಂಡ್ಗೆ? ಎಲ್ಲರೂ ನಕ್ಕು ವೀರು ಕೂಡ ನಗುವನು.
ಬಾವ ನಾಳೆ ವಾಪಸ್ ಕೊಡಲಿಲ್ಲ ಅಂದರೆ ಅವಳು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಕೊಡ್ತಾಳೋ ಏನೋ ಎನ್ನುತ್ತಾ ನಗುವನು. ಅತ್ತೆ, ವೀರು ಮದುವೆ ಬಗ್ಗೆ ಹುಡುಗಿ ಮನೆಯವರಿಗೆ ತಿಳಿಸ್ಬೇಕು. ಹಾಂ, ನಾನು ನಿಮ್ಮೆಲ್ಲರನ್ನ ಕೇಳಿ ಫೋನ್ ಮಾಡಬೇಕು ಅಂತಿದ್ದೆ. ಶಿವುಗೆ ಫೋನ್ ಮಾಡಿ ಹೇಳಿಬಿಡಿ. ಸರಿ ಅತ್ತೆ. ಮತ್ತೇನೋ ವೀರು ಮದುವೆಗೆ ರೆಡಿ ಅಲ್ವಾ? ಅತ್ತೆ ಮಗಳನ್ನು ಕಿತ್ತಾಕಿ ಇವಳ ಜೊತೆಗೆ ಮದುವೆ ಮಾಡಿಕೊಂಡು ಸುಖವಾಗಿ ಜೀವನ ಮಾಡು. ಸರಿ ಬಾವ, ಹಾಗೆ ಮಾಡ್ತೀನಿ ಅಂತ ಹೇಳಿದರೂ ಕೂಡ ಮನಸ್ಸಲ್ಲಿ ಅವಳನ್ನು ತುಂಬ ಪ್ರೀತಿಸಿದ್ದು ನೆನಪಾಗಿ, ಬಲಿಷ್ಠ ತೋಳುಗಳ ಮೇಲೆ ಅವಳ ಹೆಸರನ್ನು ನೋಡಿ ಏನೋ ನೆನಪಾಗಿ ಬಾಯಿಗೆ ತುತ್ತಿಡಲು ಆಗದೆ ಸುಮ್ಮನೆ ಆಗುವನು ವೀರು. ಪಾವನಿ ವೀರು ಭುಜನ ತಟ್ಟಿ ಊಟ ಮಾಡು, ಅಮೂಲ್ಯ ಪ್ರೀತಿ ಅವಳನ್ನು ಮರೆಸುತ್ತೆ ಕಣೋ, ತುಂಬ ಒಳ್ಳೆ ಹುಡುಗಿ. ನೀ ಹೇಳ್ದಂತೆ ತಾಯಿ ತಂದೆ ಮಾತಿಗೆ ಬೆಲೆ ಕೊಡ್ತಾಳೆ ಅಂದರೆ ಅಮ್ಮನ್ನ ಚೆನ್ನಾಗಿ ನೋಡ್ಕೋತಾಳೆ ಅಲ್ವಾ? ಲೆಕ್ಚರರ್ ಆಗಬೇಕು ಅಂತಾಳೆ ಅಂದರೆ ಮುಂದೆ ನಿನ್ನ ಕಾಲೇಜನ್ನು ಕೂಡ ಅವಳೇ ನೋಡ್ಕೋತಾಳೆ. ಹ್ಞೂ ಹ್ಞೂ ಅಕ್ಕ, ಅದು ನಿಜ. ಅಭಿನವ್, ಆದರೂ ವೀರು ಯಾರನ್ನ ಪ್ರೀತಿ ಮಾಡಿಲ್ವಾ ಅಂತ ಕೇಳು. ಹೇಗಿದ್ರೂ ಕಾಲೇಜಲ್ಲಿ ಭೇಟಿ ಆಗ್ತೀಯಾ ಅಲ್ವಾ? ಅಕ್ಕ ಸಹ ಗಂಡನ ಮಾತಿಗೆ ಹೌದೆನ್ನುವಳು. ಆದರೆ ತಾಯಿ ಮಾತ್ರ ಬೇಡ ಎಂದು ಹೇಳಿ ಅಭಿ ಕಡೆಯಿಂದ ಶಿವುಗೆ ಫೋನ್ ಮಾಡುವಂತೆ ಹೇಳುವರು. ಸರ್, ನಾನು ಅಭಿ ಫೋನ್ ಮಾತಾಡೋದು, ವೀರು ಅವರ ಭಾವ ಅಂತಾನೆ ಅಭಿನವ್. ಗೊತ್ತಾಯ್ತು ಹೇಳಿ ಅಭಿ. ನೀವು ಒಂದ್ಸಲ ನಮ್ಮ ಮನೆಗೆ ಬಂದು ಹೋಗಿ ನಂತರ ಮದುವೆ ಡೇಟ್ ಫಿಕ್ಸ್ ಮಾಡಬೇಕು ಅಂತ. ಸರಿ, ನಮ್ಮ ತಮ್ಮ ಮತ್ತು ನಮ್ಮ ರಿಲೇಟಿವ್ ಕರ್ಕೊಂಡು ಬರ್ತೀವಿ, ಸಂಡೇ ಬರ್ತೀವಿ ಅಂತಾರೆ ಶಿವು. ಆಯಿತು, ನಮ್ಮ ವೀರು ಅಮೂಲ್ಯ ಜೊತೆಗೆ ಮಾತಾಡಬೇಕಂತೆ. ನನ್ನ ಮಗಳು ಮೊನ್ನೆ ಬಂದಾಗ ಹುಡುಗನ್ನೇ ನೋಡಿಲ್ಲ. ಹಾಂ ಗೊತ್ತಾಯಿತು, ವೀರು ಹೇಳ್ದ. ಇವತ್ತು ಕಾಲೇಜಲ್ಲಿ ವೀರುಗೆ ಹುಡುಗಿ ಫೋಟೋ ತೋರಿಸು ಅಂತ ಕೇಳ್ತಿದ್ಲಂತೆ ಎಂದು ನಗುತ್ತಾ ಹೇಳುವನು. ಹೋಗಲಿ ಬಿಡಿ, ಎಷ್ಟು ದಿನ ಹೋಗುತ್ತೋ ಹೀಗೆ ನೋಡೋಣ ಎನ್ನುವರು ಶಿವು. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ.